ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ನಿಮಗೆ ಒಂದು ಮಾರಾಟಕ್ಕೆ ಇರುವಂತಹ ಒಂದು ಫ್ಲ್ಯಾಟ್ ಅನ್ನು ತೋರಿಸ್ತಾ ಇದ್ದೇನೆ. ಈ ಫ್ಲ್ಯಾಟ್ ಬಂದ್ಬಿಟ್ಟು ಯಾವ ಊರಿನಲ್ಲಿದೆ, ಯಾವ ಏರಿಯಾದಲ್ಲಿದೆ, ಎಲ್ಲ ಕಂಪ್ಲೀಟ್ ಆದ ಡೀಟೇಲ್ಸ್ ಅನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೇನೆ. ಮೊದಲು ಈ ಫ್ಲ್ಯಾಟ್ನ ವಿವರ ಹೇಳ್ತೇನೆ. ಇದು ಟೋಟಲ್ 8 ಮನೆ ಇರುವಂತಹ ಒಂದು ಫ್ಲ್ಯಾಟ್. ಓಕೆ, 6 RCC, ಮೇಲ್ಗಡೆ 2 ಇದೆ, ಅದು ಶೀಟಲ್ಲಿ ಮಾಡಿದಂಥ ಇದು. ಟೋಟಲ್ 8 ಇದೆ, 8 ಮನೆ ಇದೆ. 500 ಈಚ್ 500 ಸ್ಕ್ವೇರ್ ಫೀಟ್ನಂತಹ 8 ಮನೆಗಳಿದೆ. ಇದರಲ್ಲಿ ಅರೌಂಡ್ 45,000 per month income ಇದೆ, ಆಯಿತಾ? 45,000 ಒಂದು ತಿಂಗಳಿಗೆ ಆದಾಯ ಇರುವಂತಹ ಒಂದು ಬಿಲ್ಡಿಂಗ್ ಇದು. ಇದರ ಹಿಂದ್ಗಡೆ ಹಂಚಿನ ಮನೆಗಳಿದೆ. ಎಷ್ಟು ಮನೆ ಸರ್ ಹಿಂದ್ಗಡೆ?
ಅಲ್ಲಿ ಎಂಟಿದೆ.
8 ಮನೆ ಇದೆ ಅಲ್ಲ?
ಎಂಟು ಮನೆ.
8 ಮನೆ ಇದೆ. ಅದರಿಂದಲೂ ಅರೌಂಡ್ 35,000 ಆದಾಯ, 35,000 ತಿಂಗಳಿಗೆ ಇನ್ಕಮ್ ಬರುತ್ತೆ.
35.
ಟೋಟಲ್ ಎಷ್ಟು ಬರೋದು ಎರಡು ಇದು ಸೇರಿ?
ಟೋಟಲ್ ಆಗಿ 76,000 ಇನ್ಕಮ್.
ಟೋಟಲ್ 76,000, 75, 76,000 ರೂಪಾಯಿ ತಿಂಗಳಿಗೆ ಬರುವ ಇನ್ಕಮ್ ಬರುವಂತಹ ಒಂದು ಫ್ಲ್ಯಾಟ್. ಹಾಗೇನೆ ಹಿಂದ್ಗಡೆ ಇರುವಂತಹ ಹಂಚಿನ ಮನೆಗಳು ಸೇಲ್ಗಿದೆ. ಒಮ್ಮೆ ತೋರಿಸಿ ಸರ್, ಇಡೀ ಮನೆಯನ್ನು ಒಮ್ಮೆ ತೋರಿಸಿ. ಇದೆಲ್ಲ ತೋರಿಸಿ ಸರ್ ಈ ಕಡೆ. ಟೋಟಲ್ 8 ಸೆನ್ಸ್ ಇದೆ ಆಯ್ತಾ? 9 ಇದೆ, ಅದರಲ್ಲಿ 8 ರೆಕಾರ್ಡೆಡ್. ಓಕೆ ಓಕೆ, ನಾವು ಒಮ್ಮೆ ಇದು ಸರಿ ಕೆಳಗಡೆ ಇದು ಹಿಂದ್ಗಡೆ ಇರುವಂತಹ ಮನೆಯನ್ನು ತೋರಿಸುವ ಸರ್. ನಾವು ಹಿಂದ್ಗಡೆ ಹೋಗ್ತಾ ಇದ್ದೇವೆ, ಬನ್ನಿ. ಸಾಕ. ನೋಡಿ, ಹಿಂದ್ಗಡೆ ಇದೆ. ಇದು ಚಿಕ್ಕ ಚಿಕ್ಕ ಮನೆಗಳು, ಹಂಚಿನ ಮನೆ. ಒಂದು 8 ಏಳಲ್ಲ, 8 ಮನೆಗಳಿದೆ.
ಎಂಟು.
ಒಮ್ಮೆ ತೋರಿಸಿ. ಓಕೆ, ಎಲ್ಲದರಲ್ಲೂ ಇದಿದೆ ಆಯ್ತಾ, ಫುಲ್ ಇದೆ. ಇಲ್ಲಿ ಅಷ್ಟು ಬೇಡಿಕೆ ಇರುವಂತ ಒಂದು ಪ್ಲೇಸ್ ಇದು. ಯಾವ ಪ್ಲೇಸ್ ಅಂತ ಹೇಳ್ತೇನೆ ನಾನು. ಬನ್ನಿ ಸರ್, ಬನ್ನಿ. ಈಗ ಒಮ್ಮೆ ತೋರಿಸಿ, ಎಲ್ಲ ತೋರಿಸಿ, ಫ್ಲಾಟ್ ತೋರಿಸಿ, ಹಿಂದ್ಗಡೆಯಿಂದ ಎಲ್ಲ ತೋರಿಸಿ. ಈ ಫ್ಲಾಟ್ ಬಂದುಬಿಟ್ಟು ದಕ್ಷಿಣ ಕನ್ನಡ ಜಿಲ್ಲೆ ಪುತ್ತೂರು ತಾಲೂಕಿನಲ್ಲಿದೆ. ಪುತ್ತೂರು ತಾಲೂಕಿನ RTO ಕಚೇರಿ ಏನಿದೆ, RTO ಕಚೇರಿಯಿಂದ ಕೇವಲ 2 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು, 2 ಕಿಲೋಮೀಟರು ಇಲ್ಲ, 1 ಕಿಲೋಮೀಟರ್ ದೂರದಲ್ಲಿರುವಂತಹ ಒಂದು ಊರಲ್ಲಿ, ಕರ್ಮಲ ಎಂಬ ಊರಲ್ಲಿ ಈ ಫ್ಲಾಟ್ ಇದೆ. ಮೇನ್ ರೋಡಿಗೆ ಸ್ವಲ್ಪನೇ ಒಳಗಡೆ ಬಂದರೆ ಇದೆ, ಅಲ್ಲಿ ರೋಡಲ್ಲಿ ಇದೆ. ಒಮ್ಮೆ ತೋರಿಸಿ ಸರ್. ನೋಡಿ, ಕಂಪ್ಲೀಟ್ ಕಾಂಕ್ರೀಟ್ ಪ್ಲಸ್ ಇದು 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 ಇದಕ್ಕೆ ಇಂಟರ್ಲಾಕ್ ಹಾಕಿದಂತ ರಸ್ತೆ ನೋಡಿ ಕಂಪ್ಲೀಟ್ ಆಗಿ. ಓಕೆ, ಎಲ್ಲ ಇದರಲ್ಲಿ ಎಲ್ಲ ಇದರಲ್ಲೂ ಜನ ಇದ್ದಾರೆ, ಬಾಡಿಗೆಗಿದ್ದಾರೆ ಕಂಪ್ಲೀಟ್. ಅಷ್ಟು ಡಿಮಾಂಡ್ ಇದೆ ಈ ಏರಿಯಾಕ್ಕೆ, ಅಷ್ಟು ಡಿಮಾಂಡ್, ರೆಸಿಡೆನ್ಸಿಯಲ್ ಏರಿಯಾ ಇದು, ಅಷ್ಟು ಡಿಮಾಂಡ್ ಇರುವಂತಹ ಒಂದು ಪ್ರದೇಶ ಇದು. ಇದು ಟೋಟಲ್ ಇದರ ಬೆಲೆ 1,45,00,000 ಹೇಳ್ತಾ ಇದ್ದಾರೆ. 1,45,00,000 ಹೇಳ್ತಾ ಇದ್ದಾರೆ. ಸ್ವಲ್ಪ ಹೆಚ್ಚು ಕಡಿಮೆ ಆಗ್ಬೋದು ಬಂದರೆ. ಓಕೆ, ಈ ಆದಾಯ ಬರುತ್ತಿರುವಂತಹ ಒಂದು ಕಟ್ಟಡ ಇದು. ಅತಿ ಹೆಚ್ಚು ಬೇಡಿಕೆ ಇರುವಂತಹ ಪ್ರದೇಶದಲ್ಲಿ ಇದೆ. ನಿಮಗೆ ಇಂಟ್ರೆಸ್ಟೆಡ್ ಇದ್ರೆ ಇದು ಬಂದು ನೋಡ್ಬೋದು. ಕೆಳಗೆ ನಾವು